ಯಾವ ಮಿನಿಸ್ಟರ್ ಆಗಲಿ, ಯಾವ ಸಿ ಎಂ ಆಗಲಿ, ಡಿ ಸಿ ಎಂ ಆಗಲಿ, ಆ ಬಂದ ಡಿ ಸಿ ಎಂ ಇಲ್ಲಿ ಆಗ್ಲಿ, ಬಿ ಬಿ ಎಂ ಎ ಅವ್ನು ಕಟ್ಬಿಡ್ತಾನ? ಕಟ್ತಾನ ಅಂದ್ರೆ ಅವನು ನಡಿ, ಅವನು ಯಾರೇ ಆಗಿರ್ಲಿ, ನಾನು ಮಾತಾಡ್ತೀನಿ, ಸಿ ಎಂ ಸಿದ್ದರಾಮಯ್ಯ ಅಂತ ಮಾತಾಡ್ತೀನಿ.
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ದೊಡ್ಡಬಿದರಕಲ್ಲು ವಾರ್ಡ್ನಲ್ಲಿರುವ ಲಕ್ಷ್ಮೀ ವೆಂಕಟೇಶ್ವರ ಬಡಾವಣೆ, ಅಯ್ಯಂಗಾರ್ ಬಡಾವಣೆ, ಅನ್ನಪೂರ್ಣೇಶ್ವರಿ ಬಡಾವಣೆಯಲ್ಲಿರುವ ಸಾರ್ವಜನಿಕರು ಶಾಸಕರಾದ ಎಸ್ ಟಿ ಸೋಮಶೇಖರ್ ಹಾಗೂ ಅಧಿಕಾರಿಗಳ ಮೇಲೆ ಆರೋಪಿಸಿದ್ದು, ಈ ರಸ್ತೆಗೆ ಡಾಂಬರೀಕರಣ ಇಲ್ಲದೆ ಮಕ್ಕಳು, ವೃದ್ಧರು ಹಾಗೂ ಸಾರ್ವಜನಿಕರು ಓಡಾಡಲು ಬಹಳ ಕಷ್ಟವಾಗುತ್ತಿದ್ದು, ಇದನ್ನು ಆದಷ್ಟು ಬೇಗ ಬಗೆಹರಿಸಲಿ ಎಂದು ಮನವಿ ಮಾಡಿಕೊಂಡರು.
ಸರ್ ಹೇಳಿ, ಇದು ಏನು ಪ್ರಾಬ್ಲಮ್ ಆಗ್ತಾ ಇದೆ ನಿಮಗೆ?
ಸರ್, ಎಲೆಕ್ಷನ್ ಆಗೋದಕ್ಕೆ ಮುಂಚೆ ಮೂರ್ನಾಲ್ಕು ತಿಂಗಳು ಮುಂಚೆ ರೋಡ್ ಕಿತ್ತಿರೋದು. ಮುಂಚೆ ರೋಡ್ ಚೆನ್ನಾಗೇ ಇತ್ತು, ಆದರೆ ಅವಾಗಿಂದ ಕಲ್ಸೂರ್ದು ಇವ್ರು ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ ಅಧಿಕಾರಿಗಳು. ಅವರು ಅವರ ಮನೆ ಮುಂದಗಡೆ ಮಾತ್ರ ಕ್ಲೀನ್ ಮಾಡ್ಕೊಂತ ಇದ್ದಾರೆ. ಇಲ್ಲಿ ಇರ್ತಕ್ಕಂಥ ಸಾರ್ವಜನಿಕರಿಗೆ ಒಂದು ರೋಡು ಕೂಡ ಸರಿಯಾಗಿ ಮಾಡ್ಕೊಡ್ತಾ ಇಲ್ಲ. ಇಲ್ಲಿ ಮಕ್ಕಳು, ಹುಡುಗರು, ಹೆಂಗಸರು, ಮಕ್ಕಳೆಲ್ಲ ಬಿದ್ದು ಬಿದ್ದು ಹೋಗ್ತಾ ಇದ್ದಾರೆ ಗಾಡಿನಲ್ಲಿ. ಗಾಡಿ ಎಷ್ಟು ಹಾಳಾಗಿದೆ ಅಂತ ಹೇಳಿದ್ರೆ ಅಷ್ಟು ಮೂರು ವರ್ಷಕ್ಕಿಂತ ಎರಡು ಎರಡೂವರೆ ವರ್ಷ ಮೂರು ವರ್ಷ ಆಯಿತು.
ಎರಡು ವರ್ಷ ಏಳು ತಿಂಗಳಾಯ್ತು ಸರ್.
ಅವಾಗಿಂದ ಇನ್ನೂ ಅಧಿಕಾರಿಗಳು ಇಲ್ಲಿಗೆ ತಲೆನೇ ಹಾಕಿಲ್ಲ ಸರ್. ಅದರಿಂದ ಭಾರಿ ತೊಂದರೆ ಆಗ್ತಾ ಇದೆ ನೋಡಿ. ಗಿಡ ಪಡ ಯಾವುದೇ ಹುಳ ಹಪ್ಪಟೆ ಬಂದರೂ ಒಬ್ರಿಗೂ ಕಾಣ್ತಾ ಇಲ್ಲ. ಗಿಡಗಳು ನಾವೇ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ರಸ್ತೆಯಲ್ಲಿ ಮಳೆ ಬಂದರೂ ಓಡಾಡೋಕ್ಕಾಗ್ತಾ ಇಲ್ಲ. ಜನಗಳು ತುಂಬ ತೊಂದರೆ ಪಡ್ತಾ ಇದ್ದಾರೆ ಇಲ್ಲಿ. ಆದ್ದರಿಂದ ದಯವಿಟ್ಟು ಆದಷ್ಟು ಅಧಿಕಾರಿಗಳಿಗೆ ತಲುಪೋ ಥರ ಮಾಡಿ ಬೇಗ ಆದಷ್ಟು ಬೇಗ ಮಾಡೋಕ್ಕೆ. ಇಲ್ಲ ಅಂದರೆ ನಾವು ಈ ಜಲ್ಲಿನೆಲ್ಲ ತಗೊಂಡೋಗಿ B B M P office ಮುಂದಗಡೆ ಸುರಿದು ಅಲ್ಲೇ ಧರಣಿ ಕೂರ್ತೀವಿ. ಇದಂತೂ ಸತ್ಯ.
ಸರ್, ನೀವು ಇದು ಅರ್ಜಿ ಕೊಟ್ಟಿದ್ದೀರಾ ಸರ್?
ಎಲ್ಲ ಮನವಿ ಸಲ್ಲಿಸಿದ್ದಾರೆ ಸರ್, ಇಲ್ಲೇ ಇದ್ದಾರೆ. ಮನವಿ ಸಲ್ಲಿಸಿರೋದು ಎಲ್ಲ ಇಲ್ಲೇ ಇದ್ದಾರೆ. ಮನವಿ ಸಲ್ಲಿಸಿರೂ ಬರ್ತಾ ಇಲ್ಲ ಅವರು. ಇವತ್ತು ನೆಕ್ಸ್ಟ್ ಟರ್ಮಿಗೆ ಮಾಡ್ತೀವಿ, ಈ ಟರ್ಮಿಗೆ ಆಗಲ್ಲ, ನೆಕ್ಸ್ಟ್ ಟರ್ಮಿಗೆ ಮಾಡ್ತೀವಿ ಅಂತ ಹೇಳ್ತಲೇ ಇದ್ದಾರೆ. ಮನವಿ ಸಲ್ಲಿಸಿದ್ರು ಕೂಡ ಯಾರೂ ಬರ್ತಾ ಇಲ್ಲ. ನಾವು ಹೋಗಿ ಬಂದಿದ್ದೀವಿ, ಒಂದು ಏಳೆಂಟು ಜನ ನಾವು ಹೋಗಿ ಕೇಳ್ಕೊಂಡ್ ಬಂದಿದ್ದೀವಿ. ಬರ್ತೀವಿ ಬರ್ತೀವಿ ಅಷ್ಟೇ ಹೇಳ್ತಾ ಇದ್ದಾರೆ ಹೊರತು ಯಾರು ಬಂದಿಲ್ಲ. ಬಿಲ್ ಆಗಿಲ್ಲ, ಬರಲ್ಲ, ಬಿಲ್ ಆಗಿಲ್ಲ, ಬರ್ತಾ ಇಲ್ಲ ಅಂತ ಮಾತ್ರ ಹೇಳ್ತಾ ಇದ್ದಾರೆ.
ಆಫೀಸ್ಗೆ ಹೋದ್ರೆ ಸಿಗೋದಿಲ್ಲ ಸರ್ ಅವರು. ಅಲ್ಲಿ
ಅದು ಬಿಟ್ಟರೆ ಇನ್ನೇನು ಹೇಳ್ತಾ ಇಲ್ಲ ಅವರು. ಬಿಲ್ ಆಗಿಲ್ಲ, ಬರ್ತಾ ಇವು ತಗೊಂಡಿರೋರು ಯಾರು? ಅವರು ಮೇಯ್ನ್ ಅವರು ಬರ್ಬೇಕು ನಮಗೆ. ಇಲ್ಲಿ ಈ ಥರ ಟೆಂಡರ್ ತೊಗೊಂಡಿರೋರು ಅಧಿಕಾರಿಗಳೇ ಸಿಗ್ತಾ ಇಲ್ಲ, ನಮ್ಮ ಕೈಗೆ ಸಿಗ್ತಾ ಇಲ್ಲ ಅವರು.
ಟೆಂಡರ್ ಆಗಿ ಟೆಂಡರ್ ಆಗಿದೆಯಂತ ಇದು?
ಟೆಂಡರ್ ಆಗಿದೆ, ಇದು ಜಲ್ಲಿ ಸುರಿದಿರ ಸರ್.
ಆಗಿ ಜಲ್ಲಿ ಹಾಕ್ಯಾರ ಸರ್, ಆಗಿ ಜಲ್ಲಿ ಹಾಕಿದ್ದಾರೆ.
ಇದು ಎಲೆಕ್ಷನ್ ಮುಂಚೆ ಮೂರ್ನಾಲ್ಕು ತಿಂಗಳು ಮುಂಚೆ ಸುರಿದಿರೋ ಜಲ್ಲಿ ಇದು ಇವತ್ತಿನವರೆಗೂ ಬಂದಿಲ್ಲ. ಜಲ್ಲಿ ಸುರಿದು ಹೋಗಿರೋದು ಅಷ್ಟೇನೆ ಅವರು.
ಎಷ್ಟು ದಿವಸ ಆಯಿತು? ಎಷ್ಟು ತಿಂಗಳಾಯಿತು?
ಎರಡು ವರ್ಷ ಏಳು ತಿಂಗಳಾಯ್ತು ಸರ್.
ಎಲೆಕ್ಷನ್ನಿಗೆ ಮುಂಚೆ ಮೂರು ತಿಂಗಳಲ್ಲಿ ಸುರಿದಿದ್ದಾರೆ ಸರ್.
ಹಾಂ,
ಎಲೆಕ್ಷನ್ನಿಗೆ ಮುಂಚೆ ಮೂರು ತಿಂಗಳು ನಾಲ್ಕು ತಿಂಗಳಾಯ್ತು ಅವಾಗ ಇದು ರೋಡ್ ತೆಗೆದು.
ಶಾಸಕರೇನು ಅಲ್ಲಿ ಕೈಗೆ ಸಿಗಲ್ಲ ಸರ್, ಹೋದ್ರೆ ಬರ್ತೀವಿ ಅಷ್ಟೇ. ಇಲ್ಲಿ ಯಾರು ಮಾಡೋರು ಹೋಗಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ಧಲಿಂಗಪ್ಪ ಅಂತ ಸರ್.
ನಮ್ಮ ಹೆಸರು ಸೋಮಶೇಖರ್ ಅಂತ ಸರ್. ಸರ್, ಇದು ಮೂರು ವರ್ಷ ಆಯ್ತು ಕಿತ್ಬಿಟ್ಟು. ನಮಗೆ ಎಷ್ಟು ತೊಂದರೆ ಇದೆ ಅಂದರೆ ಹೇಳ್ಬಾರ್ದು. ಅಜ್ಜಿ ಇರಿದ್ದಾರೆ, ಮಕ್ಕಳು ಓಡಾಡ್ತಾವೆ ಸೈಕಲ್, ಸ್ಕೂಲ್ ಬ ಸ್ಕೂಲ್ ಬಸ್ ಒಂದು ಬರಲ್ಲ ಸರ್. ಕೇಳಿದ್ರೆ ಯಾಕೆಂದರೆ ನಿಮ್ಮ ರಸ್ತೆ ಸರಿಯಲ್ಲಪ್ಪ ನಾವು ಬರಲ್ಲ ಅಂತಾರೆ. ನಾವು ಅಲ್ಲಿವರೆಗೆ ಡ್ರಾಪ್ ಮಾಡ್ಬೇಕು ಸ್ಕೂಲ್ ಮಕ್ಕಳುಗಳ. ಎಷ್ಟು ತೊಂದರೆ ಇದೆ ಅಂದರೆ ಹೇಳ್ಬಾರ್ದು, ಅಷ್ಟೊಂದು ತೊಂದರೆ ಇದೆ ನಮಗೆ. ಜಲ್ಲಿನೇ ಬೇಡ ಸರ್, ನಮ್ಮ ಮೊದಲು ಮಣ್ಣಿತ್ತಲ್ಲ ಅದೇ ಥರ ಮಾಡ್ಕೊಟ್ಬಿಡಿ ಸಾಕು, ನಾವು ಇದು ಮಾಡ್ಕೊತೀವಿ. ನಮಗೆ ಯಾವ ಶಾಸಕರು ಸಿಗಲ್ಲ, ಯಾವ ಎಮ್ ಎಲ್ ಎ ಸಿಗಲ್ಲ, ಯಾರೂ ಸಿಗಲ್ಲ ನಮಗಿಲ್ಲಿ. ನಮಗೆ ಫಸ್ಟ್ ಹೆಂಗಿತ್ತು ಹಂಗೆ ಮಾಡಿಕೊಡಿ, ಇಲ್ಲಾಂದರೆ ಇನ್ನು ಎರಡು ತಿಂಗಳಿಗೆ ಜಲ್ಲಿ ಹಾಕಿ ನಮಗೆ ಡಾಮರ್ ಹಾಕಿ ಕೊಡಲಿ. ಅದೊಂದು ಬೇಡಿಕೆ ಇದೆ ಸರ್. ಮಸ್ತ್ ಸರ್, ಎರಡು ವರ್ಷ ಏಳು ತಿಂಗಳು ಹೇಳಿದ್ರೆ ಮೂರು ವರ್ಷ ಆಗಿ ಬಂದು ಸರ್ ಹಾಕಿ ಕಿತ್ಬಿಟ್ಟು ಹಾಕಿದ್ರೆ ಅವತ್ತಿನ ಇದುವರೆಗೆ ಯಾರೂ ಬರಲ್ಲ.
ಎಷ್ಟು ವರ್ಷ ಆಯ್ತು ಇದು ಹಿಂಗೆ ಮಾಡಿ?
ನಾವು ಮನವಿ ಕೊಟ್ಟಿದ್ದೀವಿ ಸರ್, ಕೊಟ್ಟು ಹೋಗಿ ಬಂದು ಎಲ್ಲ ಮಾತಾಡಿದ್ದೀವಿ.
ಮನವಿ ಕೊಟ್ಟಿದ್ರಿ?
ಆದರೆ ಬರ್ತೀವಿ, ನಾನು ಹಾಕ್ತೀವಿ ಅಂತ ಅಷ್ಟೇ ಹೇಳೋದು. ಬರೀ ಭರವಸೆ ಹೇಳ್ತಾರೆ, ಬ ಇದುವರೆಗೆ ಯಾರೂ ಬಂದಿಲ್ಲ ಈ ರೋಡಿಗೆ.
ಅಲ್ಲ, ನಿಮ್ಮ ಬಡಾವಣೆಯಲ್ಲಿ ಮಾತ್ರ ಈ ಥರ ಆಗ್ತಿದೆ?
ಹೌದು ಸರ್, ನಮ್ಮದು ಒಂದು ಬಡಾವಣೆ ಆ ಕಡೆ ರೋಡ್ ಆಗಿದೆ, ಎರಡು ಆಗಿದೆ.
ಇದು ಮತ್ತೆ ಇದು ಅದು ಲಕ್ಷ್ಮೀ ವೆಂಕಟೇಶ್ವರ
ಇದೊಂದು ಬಡಾವಣೆ ಲಕ್ಷ್ಮೀ ವೆಂಕಟ ಲಕ್ಷ್ಮೀ ವೆಂಕಟೇಶ್ವರ ಬಡಾವಣೆ ಸರ್. ಇದೊಂದು ಬಡಾವಣೆ ಮಾಡಿಲ್ಲ ಸರ್, ಎರಡು ಕಡೆ ಆಗಿದೆ ಕೇಳಿದರೆ.
ಸುತ್ತಲೂ ಆಗಿದೆ.
ಹೌದು ಸರ್, ಸುತ್ತಲೂ ಆಗಿದೆ, ಇಲ್ಲೇ ಆಗಿಲ್ಲ.
ಸುತ್ತಲೂ ಆಗಿದೆ, ಇದೊಂದಾಗಿಲ್ಲ ಸರ್. ಬ್ಯಾಕ್ ಸೈಡು ಫ್ರಂಟ್.
ಏನು ಏನು ಕಾರಣ ಹೇಳ್ತಾರೆ? ಏನಕ್ಕೆ?
ಕಾರಣ ಏನು ಹೇಳೋದು ಸರ್, ಬರ್ತೀವಿ ನಡೀರಿ, ನೀವು ಬರ್ತೀವಿ ನಡೀರಿ ಅಷ್ಟೇ ಹೇಳ್ತಾರೆ ಅವರು. ಹಾಂ, ನಾವು ಈಗ ಯಾವ ಎಮ್ ಎಲ್ ಎ ಮೇಲೆ ಯಾವ ದೂರು ಮಾಡಿ ಇದು ಮಾಡೋಕ್ಕಾಗಲ್ಲ ಸರ್. ನಮ್ಗೆ ಬಂದು ಒಟ್ಟಿಗೆ ಕೆಲಸ ಹಾಕೊಟ್ರೆ ಸರ್ ನಮಗೆ ಬರ್ತಾರೆ ಸರ್, ಅಷ್ಟೇ ಅದು ಸರ್.
ಅದು ಇವಾಗ ಎಲೆಕ್ಷನ್ ಬಂದರೆ ಬರ್ತಾರೆ ಸರ್, ಅಷ್ಟೇನೆ ಅವರು. ಓಟಿಗೆ ಬರ್ತಾರೆ ಸರ್.
ಅದೊಂದು ಸೋಮಶೇಖರ್ ಸರ್, ನಮ್ಗೆ ಅದೊಂದು ಮನವಿ ಮಾಡಿಕೊಡಿ ಸರ್.
ಎರಡು ವರ್ಷ ಎಂಟು ತಿಂಗಳಾಯಿತು ಸರ್ ಇದು ರೋಡ್ ಕಿತ್ತು, ಲಕ್ಷ್ಮೀ ವೆಂಕಟೇಶ್ವರ ಬಡಾವಣೆ ತಿಪ್ಪೇನಹಳ್ಳಿ. ಅವತ್ತಿಂದ ಇವತ್ತವರೆಗೂ ಏನು ಜಲ್ಲಿ ಹಾಕಿ ಹೋಗಿದ್ದಾರೆ ಬಿಟ್ಟರೆ ಅದ್ರ ಬಗ್ಗೆ ಯಾರು ಏನು ಬಂದಿಲ್ಲ. ಸುತ್ತ ಎಲ್ಲ ರೋಡ್ ಆಗಿದೆ ಸರ್, ಎಲ್ಲಿ ಸುತ್ತಮುತ್ತ ಏನು ಕಿತ್ತಿದ್ರು ಎಲ್ಲ ಕಡೆ ರೋಡ್ ಆಗಿದೆ. ಇದು ಒಂದು ರೋಡ್ ಮಾತ್ರ ಆಗಿಲ್ಲ, ಇದೊಂದು ಲೇಔಟಲ್ಲಿ ಆಗಿಲ್ಲ. ಮಕ್ಕಳೆಲ್ಲ ಸೈಕಲಲ್ಲಿ ಹೋಗುವಾಗ ಬರುವಾಗ ನಾವು ಟೂ ವೀಲರಲ್ಲಿ ತುಂಬ ಸಲ ಬಿದ್ದಿದ್ದೀವಿ, ಎಷ್ಟೋ ಸಲ ಎದ್ದಿದ್ದೀವಿ. ಮತ್ತೆ ಸರ್ ಪ್ರೆಗ್ನೆಂಟ್ ಇರಲಿ ಪೇಷಂಟ್ ಇರಲಿ ಯಾರಿಗೂ ಒಂದು ಆಟೋ ಕ್ಯಾಬನ್ನು ಬರಲ್ಲ ಸರ್ ಇಲ್ಲಿಗೆ. ಮೇನ್ ರೋಡಲ್ಲೇ ಡ್ರಾಪ್ ಮಾಡಿ ಹೋಗ್ತಾರೆ, ಬುಕ್ ಮಾಡಿದ್ರು ಬರಲ್ಲ, ಅಲ್ಲೇ ನಿಲ್ಲಿಸಿ ಅಲ್ಲೇ ಬನ್ನಿ ಅಂತಾರೆ. ಸ್ಕೂಲ್ ವ್ಯಾನ್ ಆದರೂ ಅಷ್ಟೇ ತುಂಬ ತೊಂದರೆ ಆಗಿದೆ. ಅಟ್ಲೀಸ್ಟ್ ಇದೇನು ಒಂದು ಸ್ವಲ್ಪ ಅವ್ರ ಗಮನ ಹರಿಸಿ ರೋಡ್ ಮಾಡಿಕೊಟ್ರೆ ತುಂಬ ಹೆಲ್ಪ್ ಆಗುತ್ತೆ ಸರ್. ಎಲ್ಲರಿಗೂ ಸಮಸ್ಯೆ ಆಗಿದೆ. ಮೇಯ್ನ್ ಬೇಕಿರೋದು ಇದೇನೆ, ನೀರು ರೋಡು ಇದೇ ಬೇಕಿದೆ ಅಲ್ಲ ಸರ್. ಅದನ್ನ ಅವರು ಮೂಲಸೌಕರ್ಯನೇ ಒದಗಿಸಿಲ್ಲ ಅಂದರೆ ತೊಂದರೆ ಆಗುತ್ತೆ ಸರ್. ಅದೊಂದು ಸ್ವಲ್ಪ ಗಮನ ಹರಿಸ್ಬೇಕು ಅಂತ ಎಲ್ಲ ಕೇಳ್ಕೊಂಡು. ಗೊತ್ತೇ ಇಲ್ಲ ಸರ್, ಅದು ಬೇರೆ ಎಲ್ಲ ಕಡೆ ಆಗಿದೆ ಸರ್. ಇದೇ ಟೈಮಲ್ಲಿ ಸುತ್ತಮುತ್ತ ಎಲ್ಲ ಕಿತ್ತಿದ್ರು ಎಲ್ಲ ಕಡೆ ಆಗಿದೆ. ಎಲ್ಲ ಇದೊಂದು ರೋಡ್ ಬಡಾವಣೆ ಬಿಟ್ಟು ಇನ್ನೆಲ್ಲ ಕಡೆ ಆಗಿದೆ. ಮನವಿನೂ ಕೊಟ್ಟಿದ್ದಾರೆ, ಎಲ್ಲ ತುಂಬ ಮಾತಾಡಿದ್ದಾರೆ ಹೋಗಿ ಪ್ರತಿ ಸಲ. ಯಾರು ಬಂದು ಇಲ್ಲಿ ಒಬ್ಬರು ನೋಡಿದೇ ಇಲ್ಲ ಸರ್, ಯಾರು ಬಂದೂ ಇಲ್ಲ ಇಲ್ಲಿ.
ಎಷ್ಟು ತಿಂಗಳಿಂದ ಈ ಸಮಸ್ಯೆನ ಎದುರಿಸ್ತಾರೆ?
ಮೂರು ವರ್ಷ ಆಯಿತು ಸರ್, ಇನ್ನೊಂದು ಮೂರು ತಿಂಗಳು ಮೇಗ್ ಬಂದು ಮೂರು ವರ್ಷ ಆಗುತ್ತೆ ಸರ್.
ಅಧಿಕಾರಿಗಳೆಲ್ಲ ಭೇಟಿ ಆಗಿದ್ದೀರಾ?
ಆ ಮನವಿ ಎಲ್ಲ ಕೊಟ್ಟಿದ್ದಾರೆ ಸರ್, ಎಲ್ಲ ಮುಖಂಡರೆಲ್ಲ ಹೋಗಿ ಕೊಟ್ಟಿದ್ದಾರೆ. ಅವರು ಬರ್ತೀವಿ ನೋಡ್ತೀವಿ ಅಂತಾರೆ, ಯಾರು ಬಂದು ಏನು ಕ್ರಮ ತಗೊಂಡಿಲ್ಲ ಸರ್ ಇಲ್ಲಿ. ಭವ್ಯ ಸರ್.
ಇಲ್ಲ, ರೋಡು ಪ್ರಾಬ್ಲಮ್ಮು ಎಲ್ಲ ಕಡೆ ಅಕ್ಕಪಕ್ಕದಾಗೆಲ್ಲ ಮಾಡವ್ರೆ. ಈ ರೋಡು ಎಲೆಕ್ಷನ್ ಮುಂಚೆ ಬಂದಿದ್ರು ಹಾಕ್ತೀವಿ ಅಂತ, ಎಲೆಕ್ಷನ್ ಹಾಕಿದ ಮ್ಯಾಕೆ ಹಂಗೆ ಬಿಟ್ಬಿಟ್ಟು ಹೋದ್ರು.
ಜಲ್ಲಿ ಸುರಿದ್ಬಿಟ್ಟು ಎಷ್ಟು ವರ್ಷ ಆಯ್ತು?
ಹ್ಞೂ, ಜಲ್ಲಿ ಸುರಿದ್ಬಿಟ್ಟು ಹೋಗ್ಯಾವ್ರಿ. ಆಗಲೇ ನಾಲ್ಕು ವರ್ಷ ನಾಲ್ಕು ವರ್ಷದ ಮೇಲಾಯ್ತು. ಹ್ಞೂ, ಎಲೆಕ್ಷನ್ ಮುಂಚೆಗೆ ಕಿತ್ತಿದ್ದು, ಎಲೆಕ್ಷನ್ ಆತನು ಹಾಕ್ತೀವಿ ಅಂದ್ರು, ಓಟ್ ಹಾಕಿಸ್ಕೊಂಡ್ರು, ಎಲೆಕ್ಷನ್ಗೆ ಬಂದಿಲ್ಲ, ಇದನ್ನ ಹಾಕಿಲ್ಲ.
ಇದೊಂದು ರಸ್ತೆ ಮಾತ್ರ?
ಹ್ಞೂ, ಇದೊಂದು ರಸ್ತೆಗೆ ಆ ಪಕ್ಕ ಅಕ್ಕಪಕ್ಕದಾಗೆಲ್ಲ ಹಾಕ್ಯಾವ್ರಿ.
ಹಾಂ ಹಾಂ ಇನ್ನೇನಕ್ಕೆ ಹಾಕಿಲ್ಲ?
ಹ್ಞೂ, ಏನು ಹಾಕಿಲ್ವೋ ಅವ್ರಿಗೆ ಗೊತ್ತಿರಬೇಕು.
ಹಾ, ರೋಡಿನ ಕಡೆ ಹಾಕ್ಬೇಕು ತಾನೇ. ಈ ಮಕ್ಳು ಪರಿ ಎಲ್ಲ ಹೆಂಗ್ ಓಡಾಡ್ತಾರೆ ಹೇಳ್ರಿ? ಮಕ್ಳುಗಳು ಹೆಂಗ್ ಓಡಾಡ್ತಾರೆ ಹೇಳ್ರಿ? ಆಗ್ಲೇ ನಾಲ್ಕು ವರ್ಷದ ಮೇಲಾಯ್ತು, ಹುಡುಗರೆಲ್ಲ ಬೀಳ್ತಾರೆ, ಆ ಗಾಡಿಗಳೆಲ್ಲ ಬೀಳ್ತವೆ.
ಸರ್, ನಾವು ಯಾರನ್ನು ಭೇಟಿ ಆಗಕ್ಕಾಗುತ್ತೆ ಸರ್?
ಹಾ, ಅದೇನೇ ದೊಡ್ಡ ದೊಡ್ಡವ್ರಲ್ಲ ಅವರು.
ಯಾರನ್ನು ಭೇಟಿ ಆಗಕ್ಕೆ ಆಗಲ್ಲ. ನಾವು ನಾವು ಬಂದವ್ರನ್ನ ಕೇಳ್ತೀವಿ ಅಷ್ಟೇ, ಯಾಕೆ ಮಾಡಿಲ್ಲ ಅಂತ ನಾವು ಕೇಳಬಲ್ಲು. ಅದನ್ನ ಬಿಟ್ಟರೆ ಅಧಿಕಾರಿಗಳೇ ನಮಗೆ ಗೊತ್ತಿರಲ್ಲ, ನಾವು ವಿದ್ಯಾಬುದ್ಧಿ ಕಲ್ತಿರೋರು ಅಲ್ಲ. ಅದರಿಂದ ನಾವು ಬಂದಾಗ ಇಲ್ಲಿ ಎಲೆಕ್ಷನಿಗೆ ಬಂದಾಗ ಇದನ್ನ ಮಾಡ್ಕೊಡಿ, ಕಾಂಗ್ರೆಸ್ನವ್ರು ಬಂದರೆ ಕಾಂಗ್ರೆಸ್ನವ್ರು ಮಾಡ್ಕೊಡ್ತೀವಿ ಅಂತ, ಇವರು ಬಿ ಜೆ ಪಿಯವ್ರು ಬಂದರೆ ಬಿ ಜೆ ಪಿಯವ್ರು ಮಾಡ್ಕೊಡ್ತೀವಿ. ಯಾರು ಮಾಡ್ಕೊಡಲ್ಲ ಸರ್. ಒಂದು ಮೋರಿ ಸರಿ ಮಾಡಲ್ಲ, ಒಂದು ಏನಾಗಿರುತ್ತೆ ಅಂತ ನೋಡಲ್ಲ. ನೋಡದೇ ಇರೋರು ನಾವು ಯಾರನ್ನು ಹೋಗಿ ವಿಚಾರಿಸೋದು ಹೇಳಿ? ನಮಗೆ ಗೊತ್ತಿಲ್ಲ ಎಲ್ಲೂ ಹೋಗೋಕ್ಕೆ.
ಅಧಿಕಾರಿಗಳು ಏನ್ ಹೇಳ್ತಾರ?
ಮಾಡಿಸ್ತೀವಿ ಮಾಡಿಸ್ತೀವಿ ಅಂತ ಹೇಳ್ತಾರೆ, ಅದೊಂದೇ ಉತ್ತರ. ಮಾಡಿಸಲ್ಲ, ಮಾಡಿಸ್ತೀವಿ, ಸ್ವಲ್ಪ ಲೇಟ್ ಆಗುತ್ತೆ, ಯಾರು ಮಾಡಿಸಲ್ಲ.
ಅದೇ ಓಟ್ ಬೇಕಾದಾಗ ಬರ್ತಾರೆ, ಓಟ್ ಇಲ್ಲ ಅಂದ್ರೆ ಇಲ್ಲಿ ಇಲ್ಲ, ಇತ್ತ ತಲೆನೇ ಇಲ್ಲ.
ಇದು ಅಯ್ಯಂಗಾರ್ ಬಡಾವಣೆ ಅಂತ, ಕಮಲಮ್ಮ ಅಂತ.
ನಿಮ್ಮ ಹೆಸರು?
ಶಿವಾನಂದ್ ಅಂತ ಹೇಳ್ಬಿಟ್ಟು ಲಾಸ್ಟ್ ನಾಲ್ಕು ವರ್ಷದಿಂದ ಏರಿಯಾದಲ್ಲಿ ಇದ್ದೇವೆ ನಾವು. ಈ ರೋಡಲ್ಲಿ ಇದಕ್ಕೆ ನಮ್ಮ ರಸ್ತೆಗೆ ರಸ್ತೆ ಇಲ್ಲ ಮತ್ತು ಚರಂಡಿ ಇಲ್ಲ. ಕುಡಿಯೋ ನೀರು ಬಂದ್ಬಿಟ್ಟು ಸಿ ಎಮ್ ಸಿ ಬರುತ್ತೆ. ಕಾವೇರಿ ವಾಟರ್ ಬಿಟ್ಟಿದ್ದಾರೆ, ಬಟ್ ಪೈಪ್ಲೈನ್ ಎಲ್ಲ ಡ್ಯಾಮೇಜ್ ಇದೆ. ಬಟ್ ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸ್ಥಳೀಯ ಶಾಸಕರಂತ ಈ ಕಡೆ ನೋಡೇ ಇಲ್ಲ ನಾವು ನಾಲ್ಕು ವರ್ಷದಿಂದ, ಎರಡು ವರ್ಷದಿಂದ ಎಲೆಕ್ಷನ್ ಆಗ್ಬಿಟ್ಟು. ಎಲೆಕ್ಷನ್ ಟೈಮಿಗೆ ಬರ್ತಾರೆ ಅಷ್ಟೇ, ಅದಾದ್ಮೇಲೆ ಯಾರು ಬರೋದಿಲ್ಲ ಈ ಕಡೆ.
ಅಧಿಕಾರಿಗಳು.
ಇದಕ್ಕೆ ನಾಲ್ಕು ವರ್ಷ ಆಲಕ್ಕೆ ಬಂತು. ಹಾಂ, ಜಲ್ಲಿ ಹಾಕ್ಸಿದ ಅಷ್ಟೇ, ಎಮ್ ಎಲ್ ಎಲೆಕ್ಷನ್ ಜಲ್ಲಿ ಹಾಕ್ಸಿ ಬಿಟ್ಟಿದ್ದು ಅಷ್ಟೇ, ಅದಾದ್ಮೇಲೆ ಮತ್ತೆ ಯಾರು ಇಲ್ಲ.
ನಿಮ್ಮ ಹೆಸರು?
ನರಸಿಂಹಮೂರ್ತಿ.
ಹಾಂ, ಏನ್ ಪ್ರಾಬ್ಲಮ್ ಆಗಿದೆ ಇಲ್ಲಿ?
ಹಾಂ, ಏನು ಪ್ರಾಬ್ಲಮ್ ಇಲ್ಲ, ಸೋಮಶೇಖರನೇ ಪ್ರಾಬ್ಲಮ್ಮು, ಸೋಮಶೇಖರನೇ ಪ್ರಾಬ್ಲಮ್.
ಹಾಂ,
ಅವನ ಅವನು ಬಂದಿದ್ದೆ ನಮ್ಮೂರಿಗೆ ಎರಡು ಸತಿ ಸೋತ. ನಾವು ಹೋಗ್ಲಿ ಹಾಳ ಹೋಗ್ಲಿ ಅಂತ ಒಂದು ಸತಿ ಹಾಕ್ದ, ಹಾಕಿ ಗೆದ್ದ, ಗೆದ್ದು ಹೋದ ಆ ಕಡೆಗೆಲ್ಲ ಗೊಬ್ಬರ ಫ್ಯಾಕ್ಟ್ರಿ ತಂದು ಅಲ್ಲಕ್ಕಿ ಗೊಬ್ಬರ ವಾಸನೆ ಎತ್ಕೊಂಡು ಇರೋಕ್ಕಾಗತ್ತ ಇಲ್ಲ. ಸಾಲದಕ್ಕೆ ಈ ರೋಡ್ ನೋಡು, ಇಲ್ಲಿ ಬಂದವನು ಎಲ್ಲಾರ ಮನೆಗೂ ಹೋಗ್ತಾನೆ ಓಟ್ ಹಾಕ್ಸ್ಕೊಳಕ್ಕೆ. ಇಲ್ಲಿ ರೋಡ್ ನೋಡು ಏನಿದೆ ಇದು. ನಾವು ಪಂಚಾಯತಿ ಇದ್ದ ಇದ್ದಾಗ್ಲೇನೆ ನಾವು ಕಾಂಕ್ರೀಟ್ ರೋಡ್ ಹಾಕ್ಸಿದ್ದು, ಎಲ್ಲ ಕಿತ್ತಾಕಿಸ್ತಾ, ಒಂಬತ್ತು ಸತಿ ಕಿತ್ತಾಕಿಸ್ತಾ, ಕಿತ್ತಾಕ್ಸಿ ಯಾರು ಊಟ ಹಾಕ್ತಾರ, ಯಾರು ಓಟ್ ಹಾಕ್ತೀನಿ ಅಂತ ಅಲ್ಲಿಗೆ ಹೋಗ್ತಾನೆ. ಇಲ್ಲಿ ಏನಾಗ್ಬೇಕು? ನಾವು ಕಂದಾಯ ಕಟ್ಟಲ್ವಾ, ಕಂದಾಯ ಕಟ್ಟಲ್ವಾ ಟ್ಯಾಕ್ಸ್? ಅವರು ನೀರು ಕಾವೇರಿ ಪೈಪು ಇಲ್ಲಿ ರೋಡಾಗ ಹೋಗ್ತಾವೆ, ಹರ್ಕೊಂಡು ಹೋಗ್ತಾ ಇರ್ತವೆ. ಅಲ್ಲಿ ಪೈಪು ನಾನು ಒಬ್ಬನೇ ಈ ರೋಡಾಗ ಹಾಕ್ಸಿರೋದು, ಅದು ಬಂದು ಕಟ್ ಮಾಡೋದು, ಅದನ್ನ ನೋಡಿ ನಡೀರಿ. ಕಟ್ ಮಾಡೋರು ಅವರು ಕಟ್ ಮಾಡಿ ದುಡ್ಡು ಹೊಡೆಯೋದು ಎಷ್ಟು ಬೇಕು ಅಷ್ಟು ಮಾಡ್ಬಿಟ್ರೆ ನಾವು ಬಡಬಗ್ರು ಏನು ಮಾಡಬೇಕು? ನಂದು ಐದು ಎಕರೆ ಜಮೀನಿಗೆ ಎರಡು ಎಕರೆ ರೋಡ್ಗೆ ಹೋಗಿ ನೈಸ್ ರೋಡ್ಗೆ ಯಾವುದು ಆಲ್ಟರ್ನೇಟಿವ್ ಜಮೀನು ಕೊಡು ಅಂದೆ, ಕೊಡೋದ ಅಂದ. ಹಾಂ, ನೀವು ಅದಾಗಲ್ಲ ಓಲ್. ಆಮೇಲೆ ಗೊಬ್ಬರ ಫ್ಯಾಕ್ಟ್ರಿ ನಮ್ಮ ಬಿ ಬಿ ಎಂ ಪಿ ಲಿಮಿಟಾಗಿ ಕಸಿನ್ ಫ್ಯಾಕ್ಟ್ರಿ ಮಾಡಿಬಿಟ್ಟು ಟ್ಯಾಕ್ಸ್ ಕಟ್ಟು, ನೀರಿನ ಕಟ್ಟು, ಎಲ್ಲಿಂದ ಕಟ್ಟಕ್ಕಾಗ್ತದೆ?
ಈ ರೋಡ್ ಕಿತ್ತಾಕ ಎಷ್ಟು ವರ್ಷ ಆಯ್ತು ಸ್ವಾಮಿ?
ಇದು ಕಟ್ಟಾಕ ಒಂಬತ್ತು ವರ್ಷ ಆಯ್ತು, ಅವ್ನು ಬಂದಾಗಿಂದ ಇದೇ ಆಗಿದೆ.
ಇದು ಟಾರ್ ಮುಖನೇ ನೋಡಿಲ್ಲ ಇಲ್ಲಿ.
ತಾರು ಮುಖನೇ ಇಲ್ಲ.
ಹಾಂ,
ಅವನು ಅವನಿಗೆ ಅದು ಏನು ಹಿಡ್ದೋ ಗೊತ್ತಿಲ್ಲ. ನಮ್ಮೂರು ಆಂಜನೇಯ ಸ್ವಾಮಿ ಅದು ಏನು ಮಾಡೋಣ ಗೊತ್ತಿಲ್ಲ ಅವನಿಗೆ. ಆ ಅವನೇನು ನಮ್ಮ ಪುಗ್ಸಟೆ ಮಾಡ್ತಾನ?
ಸರ್ಕಾರ
ಅಧಿಕಾರಿ ಕೇಳಿದ್ರೆ ಏನಂತಾರೆ ಅಧಿಕಾರಿಗಳು?
ಯಾರು ಅವನು ಕೇಳಿಸ್ಕೊಳ್ಳೋದೇ ಇಲ್ಲ. ಅವನು ಯಾವನ ಕೂಳಿ ಅಂತೆ, ಅವನು ಕೇಳಿಸ್ಕೊಳ್ಳೋದೇ ಇಲ್ಲ. ಮೋ ಬರುವಾಗೆ ಹೊರಟೋಗ್ಬಿಡ್ತಾನೆ. ಎಲ್ಲಿಗೆ ಕಾರ್ ಹಾಕೊಂಬಿಟ್ಟು ಇದಾಕೊಂಡು ನಮ್ಮ ಕೆಲಸ ಇಲ್ಲಿ ಆಗ್ಬೇಕು.
ಮಾಡ್ಕೊಡ್ತಾ ಇಲ್ಲ.
ನಮ್ಮ ನಮಗೆ ಪುಕ್ಷಟೆ. ಅವು ಯಾವ ಮಿನಿಸ್ಟರ್ ಆಗಲಿ, ಯಾವ ಸಿ ಎಂ ಆಗಲಿ, ಡಿ ಸಿ ಎಂ ಆಗಲಿ, ಆ ಬಂದ ಡಿ ಸಿ ಎಂ ಇಲ್ಲಿ ಆಗ್ಲಿ ಬಿ ಬಿ ಎಂ ಅವ್ನು ಕಟ್ಬಿಡ್ತಾನ? ಕಟ್ತಾನ ಅಂದ್ರೆ ಅವನು ನಡಿ, ಅವನು ಯಾರೇ ಆಗಿರ್ಲಿ, ನಾನು ಮಾತಾಡ್ತೀನಿ, ಸಿ ಎಂ ಸಿದ್ದರಾಮಯ್ಯ ಅಂತ ಮಾತಾಡ್ತೀನಿ. ಆ ಏನ್ರಿ ಅನ್ಯಾಯ ಇದು? ಆ ಏನೋ ಬಂದಿದ್ದೀರಾ ಏನು ಈ- ನೀವು ಸುಮ್ ಸುಮ್ಮನೆ ಗಾಳಿಗೆ ಇದಕ್ಕೆ ಮಾತಾಡಂಗಿದ್ರೆ ಮಾತಾಡಕ್ ಬರಬೇಡಿ. ಓ, ನಮ್ಮ ಮನೆ ಬರ ಏನಿದ್ರೆ ಆಗ್ಲಿ, ಏನೋ ಜನ ಸರಿ ಇಲ್ಲ, ಜನ ಸರ್ದಿದ್ರೆ ವಿಧಾನಸೌಧಕ್ಕೆ ಹೋಗ್ತೀನಿ ನಾನು. ನನಗೆ ಗೊತ್ತು, ನಾನು ಅಲ್ಲಿ ಉತ್ತರ ಕೊಡೋದು. ಆ ನರಸಿಂಹಮೂರ್ತಿ ಅಂತ.
ನಿಮ್ಮ ನಿಮ್ಮ ಹೆಸರು?
ಆ ಏನಪ್ಪ, ಅಲ್ಲಿ ಪೈಪ್ ಕಟ್ ಮಾಡಿರೋದು ನೋಡಿ, ಕ್ಯಾಮ್ರಾದಾಗ ಹಿಡೀರಿ ಅದು.
ಇಲ್ಲೇ ಸಮಸ್ಯೆ ಏನಂದ್ರೆ ನೋಡಿ, ರೋಡ್ ನೋಡಿ, ನಮ್ಮ ಏರಿಯಾದಲ್ಲಿ ಯಾವ ಒಳಚರಂಡಿ ವ್ಯವಸ್ಥೆ ಆಗಿಲ್ಲ. ಲೇಔಟ್ ಆಗಿ ಹದಿನೆಂಟು ವರ್ಷ ಆಯ್ತು ಬಿ ಬಿ ಎಂ ಪಿ ಒಳಪಟ್ಟು, ಇದು ಹದಿನೆಂಟು ವರ್ಷದ ಮೇಲ್ಪಟ್ಟಿದೆ. ದಯವಿಟ್ಟು ನಮ್ಮ ಎಮ್ ಎಲ್ ಎಗಳು ಬರ್ತಾರೆ, ಯಾವಾಗ ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಬಂದ್ಬಿಟ್ಟು ನೋಡ್ಕೊಂಡು ಹೋಗ್ತಾರೆ ಅಷ್ಟೇ, ಯಾವುದೂ ಕೆಲಸ ಆಗಿಲ್ಲ. ನೋಡಿ ರೋಡ್ ನೋಡಿ, ಜಲ್ಲಿ ಹಾಕಿದ್ದಾರೆ, ಆ ಜಲ್ಲಿ ಮೇಲೆಲ್ಲ ಎದ್ದಿದೆ. ನಾಗರಿಕರು ಓಡಾಡೋಕ್ಕಾಗಲ್ಲ, ವಾಕ್ ಮಾಡೋಕ್ಕಾಗಲ್ಲ, ತಿರ್ಗಾಡೋಕ್ಕಾಗಲ್ಲ, ತುಂಬ ತೊಂದರೆ ಅನುಭವಿಸ್ತಾ ಇದ್ದಾರೆ ನಮ್ಮ ಅನ್ನಪೂರ್ಣೇಶ್ವರಿ ಲೇಔಟ್ ನಾಗರಿಕರು. ದಯವಿಟ್ಟು ಇದು ನೀವು ವಿಡಿಯೋ ಇದನ್ನ ರೋಡ್ನೆಲ್ಲ ವಿಡಿಯೋ ಮಾಡಬೇಕು. ವಿಡಿಯೋ ಮಾಡಿಬಿಟ್ಟು ಎಲ್ಲೆಲ್ಲಿ ಏನೇನು ಪರಿಸ್ಥಿತಿ ಅಂತ ಎಮ್ ಎಲ್ ಎಗಳು ಕೇಳಿರಿ. ಎಮ್ ಎಲ್ ಎಗಳಿಗೆ ನಾವು ಮೂರು ಸಾರಿ ಮನವಿ ಕೊಟ್ಟಿದ್ವಿ, ನಮ್ಮ ನಾಗರಿಕರು ಎಲ್ಲ ಹೋಗ್ಬಿಟ್ಟು ಅವ್ರು ಹ್ಞೂ ಅಂತ ಹೇಳ್ತಾರೆ, ಏನೂ ಮಾಡಿಲ್ಲ ಇದುವರೆಗೂ. ಮೊನ್ನೆ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಏರೋಹಳ್ಳಿಲಿ ಒಂದು ಫಂಕ್ಷನ್ ಮಾಡಿದ್ರು, ಅಲ್ಲಿಗೂ ಸಹ ನಮ್ಮ ಲೇಔಟ್ ಜನ ಎಲ್ಲ ಹೋಗಿದ್ದು. ಅಲ್ಲಿ ಸಹ ಕೇಳಿರು, ಮನವಿ ಕೊಟ್ಟು ಹೇಳಿ ಏನು ನಿಮ್ಮ ಕೊಂದು ಕುಂದುಕೊರತೆ ಏನು ಅಂತ. ನಮ್ಮ ಕುಂದುಕೊರತೆ ಎಲ್ಲ ಬಗ್ಗೆ ವಿಚಾರಿಸಿರು, ಹೇಳ್ದು. ಆದರೂ ಇದುವರೆಗೂ ಅದ್ರ ಬಗ್ಗೆ ಅವರು ಯಾವುದೇ ಗಮನ ಹರಿಸಿಲ್ಲ.